ಸಚಿವ ಮಧು ಬಂಗಾರಪ್ಪನವರ ವಿರುದ್ಧ ಅವರ ಸ್ವಕ್ಷೇತ್ರದ ಅಥವಾ ಜಿಲ್ಲೆಯ ಶಾಸಕರು ಹಾಗೆ ವಿರೋಧ ಪಕ್ಷದ ನಾಯಕರು ಆಗಿಂದಾಗೆ ಅಸಮಾಧಾನಗಳನ್ನ ಹೊರ ಹಾಕ್ತಲೇ ಇರ್ತಾರೆ. ಈಗಲೂ ಕೂಡ ಮಧು ಬಂಗಾರಪ್ಪನವರ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ದಾರೆ ಮಾಜಿ ಸಚಿವ ಹರತಾಳು ಹಾಲಪ್ಪ. ಶಿವಮೊಗ್ಗದಲ್ಲಿ, ಅದರಲ್ಲೂ ಸೊರಬ ಪಟ್ಟಣದಲ್ಲಿ ಯಥೇಚ್ಛವಾಗಿ ಇಸ್ಪೀಟ್ ಕ್ಲಬ್ಗಳು ಆಗಿದೆ. 4 ಇಸ್ಪೀಟ್ ಕ್ಲಬ್ಗಳು ಸೊರಬ ಪಟ್ಟಣದಲ್ಲೇ ಆಗಿದೆ. ಸಚಿವ ಮಧು ಬಂಗಾರಪ್ಪ ಈ ಕ್ಲಬ್ಗಳನ್ನ ನಡೆಸುತ್ತಿದ್ದಾರೆ ಅಂತ ಮಾಜಿ ಸಚಿವ ಹರತಾಳು ಹಾಲಪ್ಪ ಗಂಭೀರ ಆರೋಪ ಮಾಡಿದ್ದಾರೆ. ಇಸ್ಪೀಟ್ ಕ್ಲಬ್ಗಳಿಂದ ಶಿರಸಿಗೆ ಹಣ ಹೋಗ್ತಾ ಇದೆ. ಶಿರಸಿಯಿಂದ ಸದಾಶಿವನಗರಕ್ಕೆ ಹಣ ವರ್ಗಾವಣೆಯಾಗತ್ತೆ. ಉಸ್ತುವಾರಿ ಸಚಿವ ಮಧು ಉತ್ತರ ಹೇಳಬೇಕಲ್ ಅಂತ ಹೇಳಿ ಶಿವಮೊಗ್ಗದಲ್ಲಿ ಮಾಜಿ ಸಚಿವ ಹರತಾಳು ಹಾಲಪ್ಪ ಹೇಳಿಕೆ ನೀಡಿದ್ದಾರೆ.
ನಮ್ಮದೇ ಹೇಳ್ತೇನೆ, ನಮ್ಮ ಬಿಜೆಪಿ ಸರ್ಕಾರದಲ್ಲಿ ಯಾವತ್ತೂ ಆಗಿರ್ಲಿಲ್ಲ. ಯಡಿಯೂರಪ್ಪನವರ ಆಡಳಿತ, ಬಸವರಾಜ ಬೊಮ್ಮಾಯಿ ಅವರ ಆಡಳಿತದಲ್ಲಿ ಎಂದೂ ಆಗಿರ್ಲಿಲ್ಲ. ಯಾವ ಒಬ್ಬ ರೈತನ ಜೈಲಿಗೆ ಕಳಿಸ್ಲಿಲ್ಲ. ಇದೇ madhu bangarappa ಸಾಗರ ತಾಲೂಕಿನಲ್ಲಿ 7 ಜನ ರೈತರನ್ನ 13 ದಿನ ಜೈಲಲ್ಲಿ ಇಟ್ಟಿದ್ರು, ಬದುಕು ಮಾಡಿದ್ದಾರೆ ಅಂತ ಇದನ್ನ ಹೇಳಬೇಕಾ ಬೇಡ? ಸಾಗರದವರಾಗ್ಲಿ ಸೊರಬದವರಾಗ್ಲಿ. ಸೊರಬದಲ್ಲಿ ಪುಣ್ಯಾತ್ಮ ಬಂಗಾರಪ್ಪನವ್ರು ನೆನ್ಸ್ಕೋಬೇಕು. ಅಷ್ಟು ವರ್ಷ ಆಡಳಿತ ಮಾಡಿದ್ರು. ಅವ್ರ ಮಗ ನಮ್ ಜೊತೆಗಿದ್ದಾರೆ, ಕುಮಾರ್ ಬಂಗಾರಪ್ಪನ ಆಡಳಿತ ಮಾಡಿದ್ರು. ನಾನು 4.5 ವರ್ಷ ಅಲ್ಲಿ MLA ಆಗಿದ್ದೆ. ಒಂದೇ ಒಂದು ದಿನ ಸೊರಬ ತಾಲೂಕು ಅಂದ್ರೆ ಹಳ್ಳಿಗಳಿಂದ ತುಂಬಿದ್ದು, ಯಾವುದೇ ದೊಡ್ಡ ಪಟ್ಟಣ ಇಲ್ಲ. ಅಂತ ಊರಿನಲ್ಲಿ ಈಗಿನ ಉಸ್ತುವಾರಿ ಸಚಿವರು 4 ಕ್ಲಬ್ಗಳನ್ನು ನಡೆಸ್ತಿದ್ದಾರೆ, ಇಸ್ಪೀಟ್ ಕ್ಲಬ್. ಆ ಕ್ಲಬ್ಗಳಿಂದ ಸಿರ್ಸಿಗೆ ಹೋಗ್ತದೆ ಅದರ ದುಡ್ಡು, ಸಿರ್ಸಿಯಿಂದ ಸದಾಶಿವ ನಗರಕ್ಕೆ ಹೋಗ್ತದೆ ವ್ಯವಸ್ಥೆ. ಇದು ಯಾವತ್ತಾದ್ರೂ ನೋಡಿದ್ರ ಉಸ್ತುವಾರಿ ಸಚಿವರು ಇದಕ್ಕೆ ಉತ್ತರ ಹೇಳ್ಬೇಕಲ್ಲ. ಪುಣ್ಯಾತ್ಮ ಬಂಗಾರಪ್ಪ ಅಂತಕ್ಕೆ ಯಾವತ್ತಾದ್ರೂ ಯೋಚನೆ ಮಾಡಿದ್ರ? ಇದು ಅದು ಬಿಟ್ಕೊಂಡು ಏನೇನೋ ಹೇಳ್ತಾರೆ ಅವರ ಯಾವುದೋ.
ಸಚಿವ ಮಧು ಬಂಗಾರಪ್ಪನವರ ವಿರುದ್ಧ ಅವರ ಸ್ವಕ್ಷೇತ್ರದ ಅಥವಾ ಜಿಲ್ಲೆಯ ಶಾಸಕರು ಹಾಗೆ ವಿರೋಧ ಪಕ್ಷದ ನಾಯಕರು ಆಗಿಂದಾಗೆ ಅಸಮಾಧಾನಗಳನ್ನ ಹೊರ ಹಾಕ್ತಲೇ ಇರ್ತಾರೆ. ಈಗಲೂ ಕೂಡ ಮಧು ಬಂಗಾರಪ್ಪನವರ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ದಾರೆ ಮಾಜಿ ಸಚಿವ ಹರತಾಳು ಹಾಲಪ್ಪ. ಶಿವಮೊಗ್ಗದಲ್ಲಿ, ಅದರಲ್ಲೂ ಸೊರಬ ಪಟ್ಟಣದಲ್ಲಿ ಯಥೇಚ್ಛವಾಗಿ ಇಸ್ಪೀಟ್ ಕ್ಲಬ್ಗಳು ಆಗಿದೆ. 4 ಇಸ್ಪೀಟ್ ಕ್ಲಬ್ಗಳು ಸೊರಬ ಪಟ್ಟಣದಲ್ಲೇ ಆಗಿದೆ. ಸಚಿವ ಮಧು ಬಂಗಾರಪ್ಪ ಈ ಕ್ಲಬ್ಗಳನ್ನ ನಡೆಸುತ್ತಿದ್ದಾರೆ ಅಂತ ಮಾಜಿ ಸಚಿವ ಹರತಾಳು ಹಾಲಪ್ಪ ಗಂಭೀರ ಆರೋಪ ಮಾಡಿದ್ದಾರೆ. ಇಸ್ಪೀಟ್ ಕ್ಲಬ್ಗಳಿಂದ ಶಿರಸಿಗೆ ಹಣ ಹೋಗ್ತಾ ಇದೆ. ಶಿರಸಿಯಿಂದ ಸದಾಶಿವನಗರಕ್ಕೆ ಹಣ ವರ್ಗಾವಣೆಯಾಗತ್ತೆ. ಉಸ್ತುವಾರಿ ಸಚಿವ ಮಧು ಉತ್ತರ ಹೇಳಬೇಕಲ್ ಅಂತ ಹೇಳಿ ಶಿವಮೊಗ್ಗದಲ್ಲಿ ಮಾಜಿ ಸಚಿವ ಹರತಾಳು ಹಾಲಪ್ಪ ಹೇಳಿಕೆ ನೀಡಿದ್ದಾರೆ.
ನಮ್ಮದೇ ಹೇಳ್ತೇನೆ, ನಮ್ಮ ಬಿಜೆಪಿ ಸರ್ಕಾರದಲ್ಲಿ ಯಾವತ್ತೂ ಆಗಿರ್ಲಿಲ್ಲ. ಯಡಿಯೂರಪ್ಪನವರ ಆಡಳಿತ, ಬಸವರಾಜ ಬೊಮ್ಮಾಯಿ ಅವರ ಆಡಳಿತದಲ್ಲಿ ಎಂದೂ ಆಗಿರ್ಲಿಲ್ಲ. ಯಾವ ಒಬ್ಬ ರೈತನ ಜೈಲಿಗೆ ಕಳಿಸ್ಲಿಲ್ಲ. ಇದೇ madhu bangarappa ಸಾಗರ ತಾಲೂಕಿನಲ್ಲಿ 7 ಜನ ರೈತರನ್ನ 13 ದಿನ ಜೈಲಲ್ಲಿ ಇಟ್ಟಿದ್ರು, ಬದುಕು ಮಾಡಿದ್ದಾರೆ ಅಂತ. ಇದನ್ನ ಹೇಳಬೇಕಾ ಬೇಡ? ಸಾಗರದವರಾಗ್ಲಿ ಸೊರಬದವರಾಗ್ಲಿ. ಸೊರಬದಲ್ಲಿ ಪುಣ್ಯಾತ್ಮ ಬಂಗಾರಪ್ಪನವ್ರು ನೆನ್ಸ್ಕೋಬೇಕು. ಅಷ್ಟು ವರ್ಷ ಆಡಳಿತ ಮಾಡಿದ್ರು. ಅವ್ರ ಮಗ ನಮ್ ಜೊತೆಗಿದ್ದಾರೆ, ಕುಮಾರ್ ಬಂಗಾರಪ್ಪನ ಆಡಳಿತ ಮಾಡಿದ್ರು. ನಾನು 4.5 ವರ್ಷ ಅಲ್ಲಿ MLA ಆಗಿದ್ದೆ. ಒಂದೇ ಒಂದು ದಿನ ಸೊರಬ ತಾಲೂಕು ಅಂದ್ರೆ ಹಳ್ಳಿಗಳಿಂದ ತುಂಬಿದ್ದು, ಯಾವುದೇ ದೊಡ್ಡ ಪಟ್ಟಣ ಇಲ್ಲ. ಅಂತ ಊರಿನಲ್ಲಿ ಈಗಿನ ಉಸ್ತುವಾರಿ ಸಚಿವರು 4 ಕ್ಲಬ್ಗಳನ್ನು ನಡೆಸ್ತಿದ್ದಾರೆ, ಇಸ್ಪೀಟ್ ಕ್ಲಬ್. ಆ ಕ್ಲಬ್ಗಳಿಂದ ಸಿರ್ಸಿಗೆ ಹೋಗ್ತದೆ ಅದರ ದುಡ್ಡು, ಸಿರ್ಸಿಯಿಂದ ಸದಾಶಿವ ನಗರಕ್ಕೆ ಹೋಗ್ತದೆ ವ್ಯವಸ್ಥೆ. ಇದು ಯಾವತ್ತಾದ್ರೂ ನೋಡಿದ್ರ? ಉಸ್ತುವಾರಿ ಸಚಿವರು ಇದಕ್ಕೆ ಉತ್ತರ ಹೇಳ್ಬೇಕಲ್ಲ. ಪುಣ್ಯಾತ್ಮ ಬಂಗಾರಪ್ಪ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ರ? ಇದು ಅದು ಬಿಟ್ಕೊಂಡು ಏನೇನೋ ಹೇಳ್ತಾರೆ ಅವರು. ಯಾವುದೋ
ಸಚಿವ ಮಧು ಬಂಗಾರಪ್ಪನವರ ವಿರುದ್ಧ ಅವರ ಸ್ವಕ್ಷೇತ್ರದ ಅಥವಾ ಜಿಲ್ಲೆಯ ಶಾಸಕರು ಹಾಗೆ ವಿರೋಧ ಪಕ್ಷದ ನಾಯಕರು ಆಗಿಂದಾಗೆ ಅಸಮಾಧಾನಗಳನ್ನ ಹೊರ ಹಾಕ್ತಲೇ ಇರ್ತಾರೆ. ಈಗಲೂ ಕೂಡ ಮಧು ಬಂಗಾರಪ್ಪನವರ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ದಾರೆ ಮಾಜಿ ಸಚಿವ ಹರತಾಳು ಹಾಲಪ್ಪ. ಶಿವಮೊಗ್ಗದಲ್ಲಿ, ಅದರಲ್ಲೂ ಸೊರಬ ಪಟ್ಟಣದಲ್ಲಿ ಯಥೇಚ್ಛವಾಗಿ ಇಸ್ಪೀಟ್ ಕ್ಲಬ್ಗಳು ಆಗಿದೆ. 4 ಇಸ್ಪೀಟ್ ಕ್ಲಬ್ಗಳು ಸೊರಬ ಪಟ್ಟಣದಲ್ಲೇ ಆಗಿದೆ. ಸಚಿವ ಮಧು ಬಂಗಾರಪ್ಪ ಈ ಕ್ಲಬ್ಗಳನ್ನ ನಡೆಸ್ತಿದ್ದಾರೆ ಅಂತ ಮಾಜಿ ಸಚಿವ ಹರತಾಳು ಹಾಲಪ್ಪ ಗಂಭೀರ ಆರೋಪ ಮಾಡಿದ್ದಾರೆ. ಇಸ್ಪೀಟ್ ಕ್ಲಬ್ಗಳಿಂದ ಶಿರಸಿಗೆ ಹಣ ಹೋಗ್ತಾ ಇದೆ, ಶಿರಸಿಯಿಂದ ಸದಾಶಿವನಗರಕ್ಕೆ ಹಣ ವರ್ಗಾವಣೆ ಆಗತ್ತೆ, ಉಸ್ತುವಾರಿ ಸಚಿವ ಮಧು ಉತ್ತರ ಹೇಳಬೇಕಲ್ ಅಂತ ಹೇಳಿ ಶಿವಮೊಗ್ಗದಲ್ಲಿ ಮಾಜಿ ಸಚಿವ ಹರತಾಳು ಹಾಲಪ್ಪ ಹೇಳಿಕೆ ನೀಡಿದ್ದಾರೆ.
ನಮ್ಮದೇ ಹೇಳ್ತೇನೆ, ನಮ್ಮ ಬಿಜೆಪಿ ಸರ್ಕಾರದಲ್ಲಿ ಯಾವತ್ತೂ ಆಗಿರ್ಲಿಲ್ಲ. ಯಡಿಯೂರಪ್ಪನವರ ಆಡಳಿತ, ಬಸವರಾಜ ಬೊಮ್ಮಾಯಿ ಅವರ ಆಡಳಿತದಲ್ಲಿ ಎಂದೂ ಆಗಿರ್ಲಿಲ್ಲ. ಯಾವ ಒಬ್ಬ ರೈತನ ಜೈಲಿಗೆ ಕಳಿಸ್ಲಿಲ್ಲ. ಇದೇ madhu bangarappa ಸಾಗರ ತಾಲೂಕಿನಲ್ಲಿ 7 ಜನ ರೈತರನ್ನ 13 ದಿನ ಜೈಲಲ್ಲಿ ಇಟ್ಟಿದ್ರು, ಬದುಕು ಮಾಡಿದ್ದಾರೆ ಅಂತ. ಇದನ್ನ ಹೇಳಬೇಕಾ ಬೇಡ? ಸಾಗರದವರಾಗ್ಲಿ ಸೊರಬದವರಾಗ್ಲಿ. ಸೊರಬದಲ್ಲಿ ಪುಣ್ಯಾತ್ಮ ಬಂಗಾರಪ್ಪನವ್ರು ನೆನ್ಸ್ಕೋಬೇಕು. ಅಷ್ಟು ವರ್ಷ ಆಡಳಿತ ಮಾಡಿದ್ರು. ಅವ್ರ ಮಗ ನಮ್ ಜೊತೆಗಿದ್ದಾರೆ, ಕುಮಾರ್ ಬಂಗಾರಪ್ಪನ ಆಡಳಿತ ಮಾಡಿದ್ರು. ನಾನು 4.5 ವರ್ಷ ಅಲ್ಲಿ MLA ಆಗಿದ್ದೆ. ಒಂದೇ ಒಂದು ದಿನ ಸೊರಬ ತಾಲೂಕು ಅಂದ್ರೆ ಹಳ್ಳಿಗಳಿಂದ ತುಂಬಿದ್ದು, ಯಾವುದೇ ದೊಡ್ಡ ಪಟ್ಟಣ ಇಲ್ಲ. ಅಂತ ಊರಿನಲ್ಲಿ ಈಗಿನ ಉಸ್ತುವಾರಿ ಸಚಿವರು 4 ಕ್ಲಬ್ಗಳನ್ನು ನಡೆಸ್ತಿದ್ದಾರೆ, ಇಸ್ಪೀಟ್ ಕ್ಲಬ್. ಆ ಕ್ಲಬ್ಗಳಿಂದ ಸಿರ್ಸಿಗೆ ಹೋಗ್ತದೆ ಅದರ ದುಡ್ಡು, ಸಿರ್ಸಿಯಿಂದ ಸದಾಶಿವ ನಗರಕ್ಕೆ ಹೋಗ್ತದೆ ವ್ಯವಸ್ಥೆ. ಇದು ಯಾವತ್ತಾದ್ರೂ ನೋಡಿದ್ರ? ಉಸ್ತುವಾರಿ ಸಚಿವರು ಇದಕ್ಕೆ ಉತ್ತರ ಹೇಳ್ಬೇಕಲ್ಲ. ಪುಣ್ಯಾತ್ಮ ಬಂಗಾರಪ್ಪ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ರ? ಇದು ಅದು ಬಿಟ್ಕೊಂಡು ಏನೇನೋ ಹೇಳ್ತಾರೆ ಅವರು. ಯಾವುದೋ
ಸಚಿವ ಮಧು ಬಂಗಾರಪ್ಪನವರ ವಿರುದ್ಧ ಅವರ ಸ್ವಕ್ಷೇತ್ರದ ಅಥವಾ ಜಿಲ್ಲೆಯ ಶಾಸಕರು ಹಾಗೆ ವಿರೋಧ ಪಕ್ಷದ ನಾಯಕರು ಆಗಿಂದಾಗೆ ಅಸಮಾಧಾನಗಳನ್ನ ಹೊರ ಹಾಕ್ತಲೇ ಇರ್ತಾರೆ. ಈಗಲೂ ಕೂಡ ಮಧು ಬಂಗಾರಪ್ಪನವರ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ದಾರೆ ಮಾಜಿ ಸಚಿವ ಹರತಾಳು ಹಾಲಪ್ಪ. ಶಿವಮೊಗ್ಗದಲ್ಲಿ, ಅದರಲ್ಲೂ ಸೊರಬ ಪಟ್ಟಣದಲ್ಲಿ ಯಥೇಚ್ಛವಾಗಿ ಇಸ್ಪೀಟ್ ಕ್ಲಬ್ಗಳು ಆಗಿದೆ. 4 ಇಸ್ಪೀಟ್ ಕ್ಲಬ್ಗಳು ಸೊರಬ ಪಟ್ಟಣದಲ್ಲೇ ಆಗಿದೆ. ಸಚಿವ ಮಧು ಬಂಗಾರಪ್ಪ ಈ ಕ್ಲಬ್ಗಳನ್ನ ನಡೆಸ್ತಿದ್ದಾರೆ ಅಂತ ಮಾಜಿ ಸಚಿವ ಹರತಾಳು ಹಾಲಪ್ಪ ಗಂಭೀರ ಆರೋಪ ಮಾಡಿದ್ದಾರೆ. ಇಸ್ಪೀಟ್ ಕ್ಲಬ್ಗಳಿಂದ ಶಿರಸಿಗೆ ಹಣ ಹೋಗ್ತಾ ಇದೆ, ಶಿರಸಿಯಿಂದ ಸದಾಶಿವನಗರಕ್ಕೆ ಹಣ ವರ್ಗಾವಣೆ ಆಗತ್ತೆ, ಉಸ್ತುವಾರಿ ಸಚಿವ ಮಧು ಉತ್ತರ ಹೇಳಬೇಕಲ್ ಅಂತ ಹೇಳಿ ಶಿವಮೊಗ್ಗದಲ್ಲಿ ಮಾಜಿ ಸಚಿವ ಹರತಾಳು ಹಾಲಪ್ಪ ಹೇಳಿಕೆ ನೀಡಿದ್ದಾರೆ.
ನಮ್ಮದೇ ಹೇಳ್ತೇನೆ, ನಮ್ಮ ಬಿಜೆಪಿ ಸರ್ಕಾರದಲ್ಲಿ ಯಾವತ್ತೂ ಆಗಿರ್ಲಿಲ್ಲ. ಯಡಿಯೂರಪ್ಪನವರ ಆಡಳಿತ, ಬಸವರಾಜ ಬೊಮ್ಮಾಯಿ ಅವರ ಆಡಳಿತದಲ್ಲಿ ಎಂದೂ ಆಗಿರ್ಲಿಲ್ಲ. ಯಾವ ಒಬ್ಬ ರೈತನ ಜೈಲಿಗೆ ಕಳಿಸ್ಲಿಲ್ಲ. ಇದೇ madhu bangarappa ಸಾಗರ ತಾಲೂಕಿನಲ್ಲಿ 7 ಜನ ರೈತರನ್ನ 13 ದಿನ ಜೈಲಲ್ಲಿ ಇಟ್ಟಿದ್ರು, ಬದುಕು ಮಾಡಿದ್ದಾರೆ ಅಂತ. ಇದನ್ನ ಹೇಳಬೇಕಾ ಬೇಡ? ಸಾಗರದವರಾಗ್ಲಿ ಸೊರಬದವರಾಗ್ಲಿ. ಸೊರಬದಲ್ಲಿ ಪುಣ್ಯಾತ್ಮ ಬಂಗಾರಪ್ಪನವ್ರು ನೆನ್ಸ್ಕೋಬೇಕು. ಅಷ್ಟು ವರ್ಷ ಆಡಳಿತ ಮಾಡಿದ್ರು. ಅವ್ರ ಮಗ ನಮ್ ಜೊತೆಗಿದ್ದಾರೆ, ಕುಮಾರ್ ಬಂಗಾರಪ್ಪನ ಆಡಳಿತ ಮಾಡಿದ್ರು. ನಾನು 4.5 ವರ್ಷ ಅಲ್ಲಿ MLA ಆಗಿದ್ದೆ. ಒಂದೇ ಒಂದು ದಿನ ಸೊರಬ ತಾಲೂಕು ಅಂದ್ರೆ ಹಳ್ಳಿಗಳಿಂದ ತುಂಬಿದ್ದು, ಯಾವುದೇ ದೊಡ್ಡ ಪಟ್ಟಣ ಇಲ್ಲ. ಅಂತ ಊರಿನಲ್ಲಿ ಈಗಿನ ಉಸ್ತುವಾರಿ ಸಚಿವರು 4 ಕ್ಲಬ್ಗಳನ್ನು ನಡೆಸ್ತಿದ್ದಾರೆ, ಇಸ್ಪೀಟ್ ಕ್ಲಬ್. ಆ ಕ್ಲಬ್ಗಳಿಂದ ಸಿರ್ಸಿಗೆ ಹೋಗ್ತದೆ ಅದರ ದುಡ್ಡು, ಸಿರ್ಸಿಯಿಂದ ಸದಾಶಿವ ನಗರಕ್ಕೆ ಹೋಗ್ತದೆ ವ್ಯವಸ್ಥೆ. ಇದು ಯಾವತ್ತಾದ್ರೂ ನೋಡಿದ್ರ? ಉಸ್ತುವಾರಿ ಸಚಿವರು ಇದಕ್ಕೆ ಉತ್ತರ ಹೇಳ್ಬೇಕಲ್ಲ. ಪುಣ್ಯಾತ್ಮ ಬಂಗಾರಪ್ಪ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ರ? ಇದು ಅದು ಬಿಟ್ಕೊಂಡು ಏನೇನೋ ಹೇಳ್ತಾರೆ ಅವರ ಯಾವುದೋ.